ಹಲೋ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಈಗಾಗಲೇ ಬೆಳಗಿಂತ್ರ ಎಲ್ಲ ವಿಷಯಗಳನ್ನೆಲ್ಲ ತಾವು ತಿಳ್ಕೊತ ಬಂದ್ರಲ್ಲ. ಇವತ್ತು ಕೂಡ ಬಹಳ ಸುಮಾರು ಒಂದು ಮೂವತ್ ನಲ್ವತ್ತು ಸಾವಿರ ಜನ ಬಹುಶಃ ಸೇರಿರ್ಬೋದು. ತಾವೆಲ್ಲರೂ ಕೂಡ ನಿರೀಕ್ಷೆ ಇಟ್ಟಿದ್ದೀವಿ, ಇವತ್ತು ಯಾರು ಕಾರ್ಖಾನೆ ಮಾಲೀಕರು ಬಂದ ಘೋಷಣೆ ಮಾಡ್ತಾರೋ, ಜಿಲ್ಲಾ ಉಸ್ತುವಾರಿ ಅವ್ರು ಬರ್ತಾರೋ ಅಂತೇಳಿ ನಾವು ನಿರೀಕ್ಷೆ ಇಟ್ಟಿದ್ದು. ಆದ್ರೂ ಕೂಡ ಬರ್ಲಿಲ್ಲ. ಯಾಕಂದ್ರೆ ಬಹಳ ಲೆಕ್ಕ ಹಾಕತ್ತಾರ ಅವ್ರು, ರೂಪಾಯಿ ರೂಪಾಯಿ ಲೆಕ್ಕ ಹಾಕತ್ತಾರ, ರೂಪಾಯಿ ರೂಪಾಯಿ ಲೆಕ್ಕ ಹಾಕತ್ತಾರ ಅಂದ್ರೆ ನಾವು ಕೂಡ ಲೆಕ್ಕ ಹಾಕತ್ತು ಹಾಕತ್ತಾರ. ಮತ್ತ ನಾವು ಗುರ್ಲಾಪುರದಾಗ ಕೂತು ನಾವು ಲೆಕ್ಕ ಹಾಕತ್ತು, ಅವರ ಕಾರ್ಖಾನೆ ಮಾಲೀಕರು ಅವ್ರ ಲೆಕ್ಕ ಹಾಕತ್ತಾರ. ಡಿ ಸಿ ಕೂಡ ಡಿ ಸಿ ಅವರು ಕೂಡ ಫೋನ್ ಹಚ್ಚಿರಿ ಈಗ. ಅವರು ಕೂಡ ನಾಳೆ ಕಾರ್ಖಾನೆ ಅವ್ರನ್ನ ಮತ್ತೊಂದು ಸಭೆಯನ್ನು ಕರೆದಾರ.
ಇನ್ ನಾಲ್ಕು ಸಾವಿರ ನೋಡ್ರಿ ಚುನಾವ ಚುನಾವಣಾ ಇನ್ ಒಟ್ಟ ನಾಲ್ಕು ಸಾವಿರ ಬೇಡ್ರಿ ನೀವು. ಹಾಳಿ ಬರ್ತಾರ ಅವ್ರು.
ಕೇಳ್ರಿ ಪಾಟೀಲ,
ಅವ್ರಿಗೆ ನಾಲ್ಕು ಸಾವಿರ ಅಂದ್ರೆ ನೀವು ಒಟ್ಟ ಇನ್ ಏನು ಆಟ ಹೆಂಗಾರ ಹಾಳಾಗೈತಿ, ಬದುಕ ಹಾಳಾಗೈತಿ, ಇನ್ನೇನ್ ಮಾಡೋದ್ರ ಅವ್ರ?
ಏನ್ ಹೇಳ್ತೀನಿ ನಾನು ಪೂರ್ತಿ ತಿಳ್ಕೊಂಡ
ಒಟ್ಟ ನಾಲ್ಕು ಸಾವಿರ ಅನ್ರಿ ನೀವು.
ಅಲ್ಪ ಡಿ ಸಿ ನಮ್ಮನ್ನ ಕರೆದಿಲ್ಲ ಮೀಟಿಂಗ. ನಾನು ಪೂರ್ತಿ ಹೇಳ್ಕೊಂಡ ಕೇಳಲ್ಲ, ನಾ ಹೇಳುದ್ ಬೇಡ ಅಂದ್ರ ನಿಮಗೆ ನೋಡ್ರಿ, ನಿಮಗ ನಂಬಿಕೆ ಇತ್ತಪ್ಪ ಅಂದ್ರ ನಾ ಹೇಳ್ತು, ಇಲ್ಲಾಂದ್ರ ಆರಾಮ್ ನಿಮ್ ಜೋಡಿ ಕೊಂಡಿದ್ರ ಕೂತ್ಬಿಡ್ತು. ನಾಳೆ ನೋಡ್ರಿ, ಈಗ ಡಿ ಸಿ ಅವ್ರ ನಿಮ್ ಮುಂದೆ ಫೋನ್ ಹಚ್ಚಿರ್, ನಾ ಹೇಳ್ಬೇಕು ಬೇಡ? ಮತ್ತಿನ್ನ ನಾ ಹೇಳೇ ನೀವು ಪೂರ್ತಿ ಮುಗ್ಸಾಕ ಹೋಗಿಲ್ಲ. ನೀವು ಅಡ್ವಾನ್ಸ್ ಏ ಮೂರ್ ಸಾವಿರ ಮತ್ತೆ ಇನ್ನೇನ್ ದನ ಕಾಯಿ ಕೂತುನ ಮೂರ್ ಸಾವಿರದ ಐದ್ನೂರ್ ಕೇಳತ್ತೋರ, ಮೂರ್ ಸಾವಿರದ ನಾಲ್ಕುನೂರ ಐದ್ನೂರ್ ಇಲ್ಲೇ ಕೇಳತ್ತ, ರೊಕ್ಕ ಕೇಳೋಕೈ ಕೂತುನ. ಪೂರ್ತಿ ಕೇಳ್ರಿ, ದಯವಿಟ್ಟು ನಿಮ್ ಕೈ ಮುಗಿದು ಕಾಲ್ ಬೀಳ್ತನ. ನನಗ ನನಗೇನಕತಿ ನೀವ ನಾನೆಲ್ಲಿನ ನೀವ ಯಾವ ಪೊಲೀಸ್ ಇಲಾಖೆ ಜೊತೆ ಮಾತಾಡಂಗಿಲ್ಲ, ಯಾವ ಡಿ ಸಿ ಅವ್ರ ಜೊತೆ ಮಾತಾಡಂಗಿಲ್ಲ, ಎಸ್ ಪಿ ಅವ್ರ ಜೊತೆ ಮಾತಾಡಂಗಿಲ್ಲ. ಇಲ್ಲಿ ಬರ್ತೀರಿ, ಭಾಷಣ ಕೇಳೋರ, ಬೆಂಬಲ ಕೊಡೋರ, ಮತ್ತ ಹೋಗೋರ ಬರೋರ ಇಷ್ಟೇ ಇರ್ತೈತಿ. ಏನ್ ವಿದ್ಯಮಾನ ಇರ್ತಾವ ನಿಮಗ್ ತಿಳಿಸ್ಬೇಕಂತ ನಾ ಹೇಳ್ತಿರ್ತೀನ. ನನ್ನ ಪೂರ್ತಿ ತಿಳಿಸಲಂಗಿಲ್ಲ. ಏ ಮೂರ್ ಸಾವಿರದ ಅಲ್ಪ ಮೂರ್ ಸಾವಿರದ ಐದ್ನೂರ್ ಕೊಡ್ಬೇಕು, ನಾಲ್ಕನೂರ್ ಕೊಡ್ಬೇಕು, ಇದು ಹೋರಾಟ ಮಾಡತ್ತವಲ್ಲ, ಇಲ್ಲೇ ಮಾಡತ್ತಲ್ಲ ಇಲ್ರ? ಹಾ, ಮತ್ತ ಅಡ್ಡ ಪ್ರಶ್ನೆ ಹಾಕಿನ ಫ್ಯಾಕ್ಟ್ರಿ ಮಾಲಕ್ ನಾನ ನಾ ಐದ್ ಸಾವಿರ ರೂಪಾಯಿ ಕೇಳ್ತನ, ಕೊಟ್ರು ಕೊಟ್ರು. ಇದು ಕಾರ್ಖಾನೆ ಮಾಲೀಕರು ಘೋಷಣೆ ಮಾಡ್ಬೇಕಾಗೈತೆ. ಏಳೆಂಟು ವರ್ಷ ಆಗಿತ್ತು, ಅವ್ರು ಯಾರು ಕೂಡ ಒಂದ್ ರೂಪಾಯಿ ಕೂಡ ಹೆಚ್ಚು ಕೊಟ್ಟಿಲ್ಲ, ಬರೀ ಮೂರ್ ಸಾವಿರ ರೂಪಾಯಿ ಅಷ್ಟೇ ಕೊಡ್ಕೋತ ಬಂದಾರ. ಇವತ್ ನೀವೇನು ಗುರ್ಲಾಪುರದಾಗ ಹಾರುಗೇರಿ ತಿಂಗಳಾರು ಗಂಟೆ ಹಿಂದ್ರ ಶ್ರಮ ಐತೆ. ಇವತ್ ಗುರ್ಲಾಪುರದಾಗ ಇಲ್ಲಿ ಹೋರಾಟ ಆಗತ್ತಂದ್ರ ಎಲ್ಲಿಂದ್ರ ಬರ್ತದ? ಹಾರುಗೇರಿಂದ್ರ ಬೆಳಗಾವ್ ಹೋತು, ಬೆಳಗಾವ್ ಅಂದ್ರ ಬೆಂಗಳೂರು, ಬೆಂಗಳೂರಿಂದ ಬೆಂಗಳೂರಿಂದ ಇಲ್ಲಿ ಬರ್ತಾ ನಿಮ್ ಗುರ್ಲಾಪುರ, ಈ ಗುರ್ಲಾಪುರ ಹೈವಿ ಅಂದ್ರ ಸತೀಶ್ ಶುಗರ್ ಕಾರ್ಖಾನೆ ಹೋತ ಮೂವತ್ತು ಕಾರ್ಖಾನೆ ಎಲ್ಲ ಸುತ್ತಾದ ಬಂದ್ ಮಾಡಿ ಗುರ್ಲಾಪುರದಾಗ ಬಂದೈತಿ. ನೀವು ಕಬ್ಬು ಬೆಳೆಗಾರರು ವಿಶೇಷವಾಗಿ ಈಗ ಪಾಪ ಎಲ್ಲರಿಗೂ ಒಂದು ಒಳ್ಳೇದಾಕತ್ತೆ ಬೆನ್ನ ಹತ್ತಿರಿ, ಸಂತೋಷ ಐತೆ. ಆದ್ರೂ ನಮ್ಮ ರೈತ ಸಂಘದ ಕಾರ್ಯಕರ್ತರ ಪ್ರಾಣ ಒತ್ತೆ ಇಟ್ಟು ಇಲ್ಲಿವರೆಗೆ ಹೋರಾಟ ಮಾಡಿರ್ತಕ್ಕಂತ ಯುವಕರದರಲ್ಲಿ ತಮಗ ಲಕ್ಷ್ಯ ಇರ್ಲಿ. ಇವತ್ತು ನಿಮಗ ನೂರ ದಿಡ್ನೂರ ಎರಡ್ನೂರು ರೂಪಾಯಿ ರೇಟ್ ಹೆಚ್ಚಾಗತ್ತಂದ್ರ ಇದಕ್ಕೆ ಶ್ರಮ ಐತಿ, ನಿಮ್ದೆಲ್ಲರಿಗೂ ಕೂಡ ಬರತ್ತಿರ ತಾಕತ್ ಬರತತ್ತೆ. ಒಟ್ಟ ನಾನು ಹೇಳೋ ಮಟ್ಟ ಪೂರ್ತಿ ಕೇಳೋದ್ ಬರೀ ಕಬ್ಬಿನ ಕಲ್ ಘೋಷಣೆ ಮಾಡವ್ ನಾ ಅಲ್ಲೋ, ನಾ ಏನ್ ಮಗಂದ, ನಾ ಏನ್ ಹೇಳ್ತಾನ ನಾಲ್ಕೂವರೆ ಸಾವಿರ ಕೇಳೋ ಮಕ್ಕಳ ನಾವ ಕೇಳ್ತದಲ್ಪ ಲಕ್ಕಣ್ಣವ್ರ, ಹಾ ಕಾಯಂ ಕೇಳ್ಕೊತ ಬಂದವ್ರ. ಅದಕ್ಕಾಗಿ ದಯವಿಟ್ಟು ಕೇಳ್ರಿ. ನಾಳೆ ಬೆಳಗಾವಿ ಒಳಗ ಜಿಲ್ಲಾಧಿಕಾರಿ ಕೂಡ ಇಲ್ಲೆಲ್ಲ ಏನಿಗೆ ನಾವು ಮೂರು ದಿವಸ ಹೋರಾಟ ಮಾಡತ್ತು ನಮ್ಮನ್ನ ನಿನ್ನೆ ಕರೆದು ಮತ್ತು ಕೂಡ ಚರ್ಚೆ ಇಲ್ಲಿ ಚಾರ ವಿಡಿಯೋ ಕಾನ್ಫರೆನ್ಸ್ ಮಲ್ಲಪ್ಪಣ್ಣ ಇವರೆಲ್ಲ ಲೀಡರ್ಗಳು ಇದ್ದಾಗ ಅವರ ಇಲ್ಲ ನಾವ ಈ ರೀತಿ ಮೂರ್ ಸಾವಿರದ ಒಂದೂರು ರೂಪಾಯಿ ಆಗೈತಿ, ಇನ್ನೊಂದು ಐವತ್ತು ಹೆಚ್ಚ ಗುದ್ದಾಡುವಂತ ಚರ್ಚೆದಾಗ ಅವ್ರ ಯಾಕಾರ ನಮ್ಮ ಸಂಬಂಧ ಅವ್ರ ಪ್ರಯತ್ನ ಮಾಡ್ತಿರ್ತಾರ. ಘೋಷಣೆ ಮಾಡೋರು ನಾನು ನಾ ನಾ ಘೋಷಣೆ ಮಾಡ್ತಾರೋ, ಕಾರ್ಖಾನೆ ಮಾಲೀಕರ ಜೋಡಿ ಡಿ ಸಿ ಡಿಸ್ಕಷನ್ ಮಾಡ್ಬೇಕು, ಎಸ್ ಪಿ ಅವ್ರು ಮಾಡ್ಬೇಕು. ಅವ್ರು ಯಾರೋ ಬಂದು ಬಂದಿಲ್ಲ, ಈಗ ಮೂರ್ ದಿನ ಆತ, ಜನಪ್ರತಿನಿಧಿಗಳು ಯಾರು ಬಂದಿಲ್ಲ. ಇದೆಲ್ಲ ಗೊತ್ತೈತಿ ನಿಮಗ? ಇಲ್ಲಿ ಬಂದು ಕೂತವ್ರು ಮುಗಿದು ಹೋಯ್ತು, ಕುಂಡುದು ಹೇಳುದು ಹೋಗುದು ಇಲ್ಲ. ಕಬ್ಬಿಣ ಬೆಲೆ ಘೋಷಣೆ ಮಾಡ್ಕೊಂಡು ಹೋಗ್ಬೇಕಾಗೈತಿ. ಅದಕ್ಕಾಗಿ ಇವತ್ತು ಗುರ್ಲಾಪುರದಾಗ ರಸ್ತೆ ಬಂದ್ ಮಾಡಿ ಕೂತು. ದಯವಿಟ್ಟು ಕೇಳ್ರಿ, ನಾಳೆ ತಾವ ಅಲ್ಲಿ ಅವರ ಕಾರ್ಖಾನೆಯವರ ಸಭೆ ಕರೆದು ಜಿಲ್ಲಾಧಿಕಾರಿ ಮಾತಾಡಿ ಏನು ಬೆಲೆ ನಿಗದಿ ಬದಲು ಗಂಭೀರವಾಗಿ ಅವರು ಚರ್ಚೆ ಮಾಡ್ತಕ್ಕಂಥ ಚಟುವಟಿಕೆಯನ್ನ ಸರಿ ಸರಿಯಾಗಿ ಅವ್ರು ಹನ್ನೊಂದು ಹನ್ನೆರಡು ಗಂಟೆಗೆ ಅವರೆಲ್ಲ ಕೂಡಿ ಚರ್ಚೆ ಮಾಡ್ತೇವೆ ಅಂತ ಹೇಳ್ಯಾರ. ಈಗಾಗಲೇ ಅವರ ಏನ್ ಚರ್ಚೆ ಆಕತಿ, ನಾಳೆ ಏನ್ ಅವ್ರದ್ದು ನಿರ್ಣಯ ಆಕತಿ, ಮತ್ತ ಇರ್ತಕ್ಕಂಥ ಕಾರ್ಖಾನೆ ಮಾಲೀಕರ ನಾಳೆ ಬಿಲ್ ಘೋಷಣೆ ಮಾಡ್ಬೇಕಪ್ಪ ಅಂತಂದ್ರ ಇವತ್ತು ಬಂದಿರ್ತಕ್ಕಂಥದ್ದು ಎರಡು ಪಟ್ಟು ಜನ ನೀವು ಕೂಡ್ಬೇಕು. ನಾಳೆ ಹಂಡ್ರೆಡ್ ಪರ್ಸೆಂಟ್ ಬಿಲ್ ಘೋಷಣೆ ಆಕತಿ, ನೀವು ಜಾಸ್ತಿ ಜನಸಂಖ್ಯೆ ಸೇರೋದ್ರಿಂದ ಅದೇನ್ ಬಿಲ್ ಘೋಷಣೆ ಆಕತಿ, ಏನ ಜಿಲ್ಲಾಧಿಕಾರಿ ಮೇಲೆ ನಾವು ಒತ್ತಾಯ ಹೇರಿದೀವಿ, ಕಾರ್ಖಾನೆ ಮಾಲೀಕರ ಒತ್ತಾಯ ಹೇರಿದೀವಿ. ಅವ್ರು ಯಾರು ಇಲ್ಲಿವರೆಗೆ ಒಬ್ಬ ಕಾರ್ಖಾನೆ ಬಂದು ಹಿಡಿಲ್ಲ. ನಾವು ಮಹಾರಾಷ್ಟ್ರದವ್ರನ್ನ ಘೋಷಣೆ ಮಾಡಿಸಿದ್ದು, ಮಹಾರಾಷ್ಟ್ರದವ್ರು ಮೂರ್ ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಘೋಷಣೆ ಮಾಡಿಸಿದ್ದು, ನಮ್ ಕಬ್ಬು ಕೆಲವು ಕಳ್ಸದ್ದು. ಈಗಾಗಲೇ ಮತ್ತ ಮಹಾರಾಷ್ಟ್ರಕ್ಕೆ ಹೋಗ್ತಕ್ಕಂತ ಕಬ್ಬು ಕೂಡ ಅಲ್ಲಿ ಸ್ಟಾಪ್ ಮಾಡ್ತಕ್ಕಂಥದ್ದು ಕೂಡ ಇವೆಲ್ಲ ಪ್ರಾಬ್ಲಮ್ ಅದಾವ. ನಾಳೆ ರಾಜೀವ್ ಶೆಟ್ಟಿ ಸಾಹೇಬ್ರು ಕೂಡ ಇಲ್ಲಿ ಬರತ್ತಾರ. ನನಗೆ ಬೆಳಿಗ್ಗೆ ಫೋನ್ ಹಚ್ಚಿರವ್ರ, ಇಲ್ಲ ಇಲ್ಲ ಹೇಳೋದಿಲ್ಲ, ರೊಟ್ಟಿ ತಂತಾರ ಇಲ್ಲಿ ತಡೀರಿ. ಈಗ ಅದನ್ನೇ ಹೇಳ್ತೀನಿ ಇಲ್ರಿ, ವಿಚಿತ್ರ ತಡ್ರಿ. ಈಗ ನಾಳೆ ನಾವು ಜನ ಜಾಸ್ತಿ ಸೇರ್ಬೇಕಾಗೈತಿ. ಯಾಕಂದ್ರೆ ಇವತ್ತು ಅದನ್ನ ಕುತ್ತಿಗೆ ತಂದಿಟ್ಟದು ಕಾರ್ಖಾನೆಯವ್ರಿಗೂ ಸಿಕ್ಕಾಪಟ್ಟಿ ನೋವು ಹೆಂಗಪ್ಪ ಅಂತಂದ್ರ ಇಡೀ ಮಹಾರಾಷ್ಟ್ರದ ಎಲ್ಲಾ ಗ್ಯಾಂಗ್ಗಳು ತಂದು ಉಕ್ಕೊಂಡಾರ, ಅವರು ಬೆಲೆ ನಿಗದಿ ಆಗ್ಲೇಬೇಕಾಗಿತ್ತು. ಹೌದು, ಬೆಲೆ ನಿಗದಿ ಆಗ್ಲೇಬೇಕಾಗಿತ್ತಿ. ನಾಳೆ ಘೋಷಣೆ ಆಗ್ಬೇಕಪ್ಪ ಅಂದ್ರ ನೀವ್ ಇವತ್ತೇನ್ ಕಬ್ಬು ಬೆಳೆಗಾರ ಬಂದ್ರಿ, ಇದ್ರ ನಾಲ್ಕು ಪಟ್ಟ ಕೂಡ್ಬೇಕು ಊಟಕ್ಕೆ. ನೋಡ್ರಿ, ಇದು ಚಳವಳಿ ದೊಡ್ಡ ಅದ್ಭುತವಾಗಿ ಹೊಂಟೈತೆ, ಅದ್ಭುತವಾಗಿ ಹೊಂಟೈತೆ. ಕಾರ್ಖಾನೆ ಮಾಲೀಕ ಬಂದು ಯಾವ ಘೋಷಣೆ ಮಾಡುವಲ್ಲ, ಹೌದಲ್ಲ ಮತ್ತ? ಅದಕ್ಕಾಗಿ ಇದು ಗಂಭೀರತೆ. ಈಗ ಅದಕ್ಕಾಗಿ ನಾಳೆ ನಾವ ಲಕ್ಷ ಜನ ಸೇರ್ಬೇಕಾಗೈತಿ. ಈಗ ನೋಡ್ರಿ, ಒಬ್ಬ ಪುಣ್ಯಾತ್ಮ ಫೋನ್ ಹಚ್ಚಿದ್ದ, ಈ ಚಳವಳಿ ಇಡೀ ಈ ಸಿದ್ದರಾಮಯ್ಯ ಅವ್ರಿಗೂ ಮುಟ್ಟೈತಿ, ಕಾರ್ಖಾನೆ ಮಾಲೀಕರಿಗೂ ಮುಟ್ಟೈತಿ, ಎರಡ್ ನೂರ ಇಪ್ಪತ್ತು ಮಂದಿಗೂ ಮುಟ್ಟೈತಿ. ಇಲ್ಲಿ ಯಾರು ಕೂಡ ಬಂದು ಧೈರ್ಯ ಮಾಡಿ ಮಾತಾಡಕ್ತಾ ಇರಲಿಲ್ಲ. ಯಾಕಂದ್ರೆ ಹಣಕಾಸಿನ ವ್ಯವಹಾರ ಇರೋದಂದ್ರ ಕಾರ್ಖಾನೆ ಮಾಲೀಕರ ಜವಾಬ್ದಾರಿ ತಗೊಂಡ್ ಮಾತಾಡ್ಬೇಕು. ಮಾಡ್ರ ಅವ ಜಿಲ್ಲಾಧಿಕಾರಿ ಅವರ ಮಧ್ಯಸ್ಥಿ ವಹಿಸಿ ಚರ್ಚೆ ಮಾಡಿ ತೀರ್ಮಾನ ತಗೋಬೇಕು. ಅದಕ್ಕಾಗಿ ನಾಳೆ ನೀವು ಐವತ್ ಸಾವಿರ ಬಿಟ್ಟು ಒಂದು ಲಕ್ಷ ಮಂದಿ ಕೊಡ್ರು, ಒಬ್ಬ ಊಟಕ್ಕೆ ಹಾಕ್ತಕ್ಕಂತ ತೀರ್ಮಾನ ಮಾಡ್ಯಾನ. ಒಬ್ಬ ಊಟಕ್ಕೆ. ನನ್ನ ಹೆಸರೇನಪ್ಪ? ಶಿವಶಂಕರ ಮಾರ್ಕೆಟ್ ನ್ಯೂ ಹಾಲೆಂಡ್ ಶೋರೂಮ್ ಅದಾವ, ನನ್ ಫೋನ್ ಹಚ್ಚಿದ್ದಾವ. ಐವತ್ ಸಾವಿರ ಮಂದಿ ಕೂಡ್ಲಿ ಲಕ್ಷ ಮಂದಿ ನಾವ್ ಒಬ್ಬ ಊಟಕ್ಕೆ ಹಾಕ್ತೇನ್ರಿ ಅಧ್ಯಕ್ಷರೇ ಅಂತ ಹೇಳಿದವ. ರೇಷನ್ ಅಂತೈತಿ, ನಾನು ತಗೊಂಬರ್ತನು, ನೀವ ನಾಳೆ ಲಕ್ಷ ಬಿಟ್ಲಿ ಎರಡ್ ಲಕ್ಷ ಕೊಡ್ರಿ ಊಟಕ್ಕೆ ಮಾಡಿಸ್ತೀನಿ ಅಂತೇಳಿ ನೀವೆಲ್ಲ ಮಾಡತ್ರಿ, ಇದೆಲ್ಲ ನಡೆದೈತಿ. ಅದಕ್ಕಾಗಿ ಈಗ ನಿಮ್ಮದು ಕೆಲಸ ಏನಂತ ಏನೋ ಮಧ್ಯಾಹ್ನ ಏನ ಈಗ ನೀವೆಲ್ಲ ಗುದ್ದಾಡಿ ಪ್ರಯತ್ನ ಮಾಡಿರಿ ಅಂತೇಳಿ ಒಂದು ನೂರ ದೇಡ್ನೂರ ಎರಡ್ನೂರ ಅಂತೇಳಿ ನಾವೊಂದು ಇನ್ನವರು ಬಂದು ಹೇಳಿಲ್ಲ. ನಾಳೆ ಮತ್ತು ಏನಾಗ್ತತಿ ನಿರ್ಣಯನ ಫೈನಲ್ ಮಾಡ್ಕೋಬೇಕಂದ್ರ ನಾಳೆ ನಾವು ಲಕ್ಷ ಜನ ಕೂಡ್ಬೇಕ. ಲಕ್ಷ ಎರಡ್ ಲಕ್ಷ ಜನ ಕೂಡಿ ಏನಾದ್ರೂ ನಿರ್ಣಯ ಬರ್ಲಿಲ್ಲ ಅಂತಂದ್ರ ಈ ಪ್ರತಿಭಟನೆಯನ್ನ ಇಡೀ ಜಿಲ್ಲಾ, ರಾಜ್ಯ, ರಾಷ್ಟ್ರೀಯ ಹೆದ್ದಾರಿ, ಜಿಲ್ಲಾಧಿಕಾರಿ ಕಚೇರಿ ಬಂದ್ ಮಾಡ್ತಕ್ಕಂಥ ಚಟುವಟಿಕೆ ಎಲ್ಲಾ ರೂಪದಾಗ ಚಳವಳಿ ತಾಳ್ತೈತಿ. ದಯವಿಟ್ಟು ಕಾರ್ಖಾನೆ ಮಾಲೀಕರಿಗೆ ವಿನಂತಿ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿಯವರ ಸತೀಶ್ ಜಾರಕಿಹೊಳಿ ಸಾಹೇಬ್ರು ಇರ್ಬೋದು, ಪ್ರಭಾಕರ್ ಕೋರೆ ಇರ್ಲಿ, ಕತ್ತಿ ಅವರು ಇರ್ಲಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇರ್ಲಿ, ವಿಶೇಷವಾಗಿ ನಮ್ಮ ಭಾಗದ ಶಾಸಕರು ಕೂಡ ಇವತ್ತು ಅವರು ಕೂಡ ಇದ್ರ ಬದಲು ಗಂಭೀರವಾಗಿ ಚಿಂತನೆಯನ್ನು ಮಾಡತ್ತಾರೆ. ಯಾಕಂದ್ರೆ ಪೊಲೀಸ್ ಇಲಾಖೆ ಅವರಿಗೆ ವಿಷಯವನ್ನ ತಿಳಿಸ್ಯಾರ, ನಿಮಗೆ ಹೋದಾಗ ಹೇಳ್ರಿ. ಎಂ ಎಲ್ ಎ ಅವ್ರಿಗೆ ಕೂಡ ಇದ್ರ ಬದಲು ಗಂಭೀರವಾಗಿ ಎಲ್ಲಾ ಎಲ್ಲಾ ಇಲ್ಲಿನ ಕಾರ್ಖಾನೆ ಮಾಲೀಕರ ಜೊತೆ ಚರ್ಚೆ ಮಾಡಿ ನಾಳೆ ಒಂದು ಗಟ್ಟಿವಾದ ನಿರ್ಧಾರನ ಕೊಡ್ತಕ್ಕಂತ ಕೆಲಸ ಮಾಡೋಣ್ರಿ. ರೈತರಿಗೆ ತಾಳ್ಮೆ ಇರ್ಲಿ ಅನ್ನುವಂತ ಸಂದೇಶ ಕೂಡ ಪೊಲೀಸ್ ಇಲಾಖೆ ಮುಖಾಂತರ ತಿಳಿಸಿರ್ತಕ್ಕಂಥದ್ದು.
ನನಗೆ ಡಿ ಎಸ್ ಪಿ ಅವ್ರು ಹೇಳ್ರಿ, ಈ ಎಂ ಎಲ್ ಎ ಅವರು ಕೂಡ ನಾಳೆ ನಾ ಎಲ್ಲಾ ಕಾರ್ಖಾನೆಯವ್ರ ಜೊತೆ ಮಾತಾಡತ್ತನು, ಏನಾರ ಮಾಡಿ ಇದನ್ನೊಂದು ಸರಿ ದಾರಿ ತಕ್ಕತಕ್ಕಂತ ನಾಳೆ ನಿರ್ಣಯ ತಗೊಂಡು ಅಂತೇಳಿ ಕೂಡ ಈ ಭಾಗದ ಶಾಸಕರು ಕೂಡ ಮಾತಾಡ್ತಕ್ಕಂಥ ಇವತ್ತಿನ ಡಿ ಎಸ್ ಪಿ ಅವರು ಹೇಳ್ಯಾರ. ಇವೆಲ್ಲ ವಿದ್ಯಮಾನ ನಡೆದು ಹಂಡ್ರೆಡ್ ಪರ್ಸೆಂಟ್ ನಾಳೆ ಬಿಲ್ ಫಿಕ್ಸ್ ಆಕತ್ತೆ. ಅದೇನ್ ಆಕತಿ ಇವತ್ತು ನಿಮ್ ಮುಂದೆ ಇಲ್ಲಿ ಮಾಡಿ. ಅಕಸ್ಮಾತ್ ಏನಾರ ನಮ್ಮ ಸಿಸ್ಟಮೆಟಿಕ್ ನಮ್ಮ ಏನ ಇವತ್ತ ಮೂರ್ ಸಾವಿರದ ಐದ್ನೂರು ಏನೈತೆ ಅನ್ನುವಂತ ವಿಚಾರಕ್ಕೆ ಅವ್ರು ಒಪ್ಕೋಲಿಲ್ಲ ಅಂತಂದ್ರ ಈ ಚಳವಳಿಯನ್ನ ಇದ್ರ ನೂರು ಪಟ್ಟು ಮಾಡಿ ನಾವು ಬೆಲೆ ತಗೋಬೇಕಾಗಿ ತಗೋಬೇಕು, ತಗೋಬಾರ್ದು. ಅದಕ್ಕಾಗಿ ನಾನು ಒಬ್ಬ ತೀರ್ಮಾನ ತಗೋಕ್ ಬರ್ದಿಲ್ಲ ಇದನ್ನ. ನಾಳೆ ನೀವು ಲಕ್ಷ ಜನ ಕೂಡ್ರಪ್ಪ ಅಂತಂದ್ರ ಆ ತೀರ್ಮಾನದಿಂದ ನಮಗ್ ಬೆಲೆ ಸಿಗಲೇಬೇಕು. ಅದಕ್ಕಾಗಿ ಎಲ್ಲಾ ವಿಚಾರಗಳನ್ನ ಹಂಡ್ರೆಡ್ ಪರ್ಸೆಂಟ್ ನನಗೆ ವಿಶ್ವಾಸ ಐತಿ, ನಾಳೆ ಬೆಲೆ ನಿಗದಿ ಆಗ್ತತಿ, ಆಗೇ ಆಗ್ತತಿ, ಯಾವ ಮುಲಾಜು ಇಲ್ಲ. ಯಾಕಂದ್ರ ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿ ಕೂಡ ಪ್ರಶ್ನೆ ಹಚ್ಚತನೋ ನಡೆದೈತೆ. ಯಾಕಂದ್ರೆ ಲೆಕ್ಕಾಚಾರ ಅವ್ರು ಹಾಕತ್ತಾರ, ಒಂದ್ ರೂಪಾಯಿ ಹೋದ್ರೆ ಹತ್ತು ಲಕ್ಷ ಹೋಗ್ತೈತಿ, ನೂರು ರೂಪಾಯಿ ಹೋದ್ರೆ ಹತ್ತು ಕೋಟಿ ಹೋಗ್ತೈತಿ, ಇನ್ಕಮ್ ಮಟ್ಟ ನಾವು ತಿಂದಿದ್ದೆಲ್ಲ ಹಾಳಾಗಿ ಹೋಗ್ತೈತಿ ಅನ್ನುವಂಥದ್ದು ಅದು ಕೂಡ ಚರ್ಚೆ ಇರ್ತೈತಿ. ಇವೆಲ್ಲ ಕೂಡ ವಿಚಾರ ಅದಾವು. ತಾವ ದಯವಿಟ್ಟ ಗಟ್ಟಿಯಾಗ್ರಿ. ಇಡೀ ರಾಜ್ಯದ ಎಲ್ಲಾ ಕಬ್ಬು ಬೆಳೆಗಾರರಲ್ಲಿ, ರೈತಪರ ಸಂಘಟನೆಯಲ್ಲಿ ನನ್ನ ಕೈ ಮುಗಿದ ವಿನಂತಿ ಏನ್ ಮಾಡ್ತಾ ಇದ್ದೀನಿ, ನಮ್ಮ ಬೆಳಗಾವಿ ಜಿಲ್ಲಾದಾಗ ಹದಿನೈದು ಲಕ್ಷ ಮಂದಿ ಕಬ್ಬು ಬೆಳೆಗಾರರಿದ್ರಿ, ಬಾಗಲಕೋಟೆ ಇದ್ರಿ, ಬಿಜಾಪುರ ಇದ್ರಿ. ದಯವಿಟ್ಟು ನಾಳೆ ಕಬ್ಬಿನ ಬೆಲೆ ನಿಗದಿ ಆಗೇ ಆಗ್ತೈತಿ. ತಾವೆಲ್ಲರೂ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಕಬ್ಬು ಬೆಳೆಗಾರರ ಮತ್ತು ರೈತಪರ ಸಂಘಟನೆಗಳು ಕೂಡ ಇವತ್ತ ಎಲ್ಲರೂ ಕೂಡ ವಿಶೇಷವಾಗಿ ವಿರೋಧ ಪಕ್ಷದ ನಾಯಕರಿಗೆ ನಾವು ವಿನಂತಿ ಮಾಡ್ತೀನಿ, ನಾಳೆ ನೀವು ಚಳವಳಿಯೊಳಗೆ ಭಾಗವಹಿಸಿರತ್ತಂದ್ರ ಈಗ ನೋಡ್ರಿ ಇಲ್ಲಿ ಲಕ್ಕಣ್ಣ ಸುದ್ದಿ ಅಂತೇಳಿ ಇವತ್ತು ಇವರು ಕೂಡ ಕೇಳ್ರಿ ನಿಲ್ಲು, ಇವರು ಕೂಡ ಕಾಂಗ್ರೆಸ್ ಲೀಡರ್. ಇವ್ರು ಅರವತ್ತು ಚಳವಳಿಗೆ ಬಂದ್ರಂತಂದ್ರ ರಾತ್ರಿ ಮಠ ಇಲ್ಲೇ ಚಳವಳಿ ಇರ್ತಾರೆ. ಇದು ಚಳವಳಿ ಹೌದಿಲ್ರಿ? ಈ ರೀತಿ ಇವತ್ತು ನಮ್ಮದೇನ ಜನಪ್ರತಿನಿಧಿಗಳದಾರು, ಪಕ್ಷದವರದಾರು, ತಾವು ಕೂಡ ಈ ರೀತಿ ಇವತ್ತು ಉಳಿತಕ್ಕಂತ ಕೆಲಸ ಮಾಡ್ರಿ ಅಂದಾಗ ಚಳವಳಿ ಗಟ್ಟಿ ಆಗ್ತೈತಿ. ನೀವು ಬಂದ ಮಾತಾಡಿ ಎಕ್ದಮ್ ನೀವು ಹೋದ್ರಪ್ಪ ಅಂತಂದ್ರೆ ಏನಾಕತಿ, ಅದು ಈ ಚಳವಳಿಗೆ ಶಕ್ತಿ ಬರುದಿಲ್ಲ. ಇಲ್ಲ ಗಟ್ಟಿ ಹೆಂಗ್ ಕೂತ ಇವತ್ತ ಹೆಂಗ್ ಲಕ್ಕಣ್ಣ ಸೋಸುದಿ ಕೂತಾರೋ ಎಲ್ಲ ಕೂಡ ಬೆಂಬಲ ಕೊಡದವರು ಬಹಳಷ್ಟು ವಿದ್ಯಮಾನ ಕೆಲಸ ಇರ್ತಾವ, ನಮಗ್ ಗೊತ್ತೈತೆ. ಅವರಿಲ್ದರು ಅವ್ರ ಕುಟುಂಬದವರ ಬಹಳಷ್ಟು ಜನ ಬಂದು ಇಲ್ಲೇ ಕೆಲಸ ಮಾಡತ್ತಾರ. ಆದ್ರೂ ಒಬ್ಬ ಜನಪ್ರತಿನಿಧಿ ಇಲ್ಲಿ ಕೂತಪ್ಪ ಅಂತಂದ್ರ ಈ ವೇದಿಕೆಗೆ ಒಂದ್ ಶಕ್ತಿ ಬರ್ತೈತಿ. ಅದಕ್ಕಾಗಿ ಅವ್ರಿಗೆ ವಿನಂತಿ ಮಾಡ್ಕೋತನು, ಇದು ಕಬ್ಬು ಬೆಳೆಗಾರರ ಪಕ್ಷ, ಇದು ಬಿಜೆಪಿ ಕಾಂಗ್ರೆಸ್ ಪಕ್ಷ ಅಲ್ಲ, ಇದು ಕಬ್ಬು ಬೆಳೆಗಾರರ ಪಕ್ಷ. ಕಬ್ಬಿನ ಬೆಲೆಯನ್ನ ಮೂರ್ ಸಾವಿರದ ಐದ್ನೂರು ತಗೋತಕ್ಕಂತ ಪಕ್ಷ. ಆ ಪಕ್ಷಕ್ಕ ನಾವು ಲಕ್ಷಾಂತರ ಸಂಖ್ಯೆಯಲ್ಲಿ ಇಡೀ ಬೆಳಗಾವಿ, ಬಾಗಲಕೋಟೆ, ಬಿಜಾಪುರ, ಮಹಾರಾಷ್ಟ್ರ, ನಾಳೆ ರಾಜು ಶೆಟ್ಟಿ ಮಹಾರಾಷ್ಟ್ರದ ನಮ್ಮ ಶೇತಕರಿ ಸಂಘಟನೆ ಅಧ್ಯಕ್ಷರು ಮತ್ತು ಮಾಜಿ ಎಂ ಪಿ ಅವರು ಶೇತಕರಿ ಸಂಘಟನೆಯಿಂದ ಅವರು ಕೂಡ ನಾವು ಸರಿಯಾಗಿ ಒಂದೂವರೆ ಎರಡು ಗಂಟೆಗಂದ್ರ ಅವರು ಕೂಡ ಇಲ್ಲಿ ಬರ್ತಾ ಇದ್ದಾರೆ.
ಅವರು ಕೂಡ ಅವ್ರ ನಿರ್ಣಯ ನೀವು ಕೇಳ್ಬೇಕಾಗೈತಿ. ಅದಕ್ಕೆ ನಾಳೆ ನೀವೆಲ್ಲ ಲಕ್ಷಾಂತರ ಸಂಖ್ಯೆ ಒಳಗೆ ಬರ್ತಿರತ್ರ ಕೈ ಹತ್ರ ಮೊದಲು ಎಲ್ಲರ ಕೈ ಹತ್ರ ಕೂತವ್ರ ಎತ್ತವ್ರ ಮನಸ್ಸಿಗೆ. ಈಗ ಹಿಟ್ನಾಳದವ್ರ ಹಿಟ್ನಾಳದ್ರ ಇಪ್ಪತ್ತೈದು ಸಾವಿರ ರೊಟ್ಟಿ ತಗೊಂಬರತ್ತಾರ, ಅವ್ರ ಜೋರಾಗಿ ಚಪ್ಪಾಳೆ ಬಾರ್ತು. ಹಿಡ್ಕಲ್ದವ್ರು ಹಿಡ್ಕಲ್ದವ್ರು ಎಲ್ಲ ಊಟಕ್ಕ ಊಟ ಮತ್ತು ನೀಡುದು ಮತ್ತು ಅವ್ರು ಹಿಟ್ನಾಳದವ್ರ ಜವಾಬ್ದಾರಿ ಹೇಳ್ತಾರೆ. ಹಿಡ್ಕಲ್ದವ್ರು ಇಪ್ಪತ್ತೈದು ಸಾವಿರ ರೊಟ್ಟಿ ತರತ್ತಾರ, ಜೋರಾಗಿ ಚಪ್ಪಾಳೆ ಬಾರ್ತಾರೆ. ಈಗ ನೋಡ್ರಿ, ನೀವ್ ಏನಾರ ಲಕ್ಷ ನೋಡ್ರಿ, ಲಕ್ಷ ಲಕ್ಷ ಮಂದಿಗೆ ಒಬ್ಬ ಅಡಿಗೆ ಮಾಡಕ್ ರೆಡಿ ಆಗ್ಯಾನ ನೋಡ್ರಿ. ಗುರ್ಲಾಪುರ ಗ್ರಾಮದ ಸಮಸ್ತ, ಯಾಕಂದ್ರೆ ಅವ್ರ ಊರಾಗ ಮಾಡತ್ತು, ಅವ್ರ ಪುಣ್ಯದಿಂದ ಇವತ್ತ ನೂರ್ ಎಂಟ್ನೂರ ಎರಡ್ನೂರು ರೂಪಾಯಿಗೆ ಬಂದು ಮುಟ್ಟೈತಿ. ಅವ್ರ ಆಶೀರ್ವಾದದಿಂದ ಅವ್ರು ಇವತ್ತು ಅನ್ನ ಹಾಕತ್ತಾರ, ಅವ್ರಿಗೂ ಕೂಡ ಜೋರಾಗಿ ಚಪ್ಪಾಳೆ ಬಾರ್ಸ್ರಿ. ಯಾಕಂದ್ರೆ ನಿಂತು ಮಾಡೋದು ಬಹಳ ಇಂಪಾರ್ಟೆಂಟ್ ಐತೆ. ಹಣ ಗೋಳೆ ಮಾಡಿ ಕೊಟ್ಟದ್ರ ಬಾಂಡೆ ಮುಸುರಿ ತರದು ನೀಡುದು ಅದು ಕೂಡ ಇಂಪಾರ್ಟೆಂಟ್ ಐತಿ. ಗುರುಲಾಪುರದ ಸಮಸ್ತ ಏನ ನಿಂಗಪ್ಪಣ್ಣ ಇರ್ಬೋದು, ನಮ್ಮ ಎಲ್ಲರೂ ಕೂಡ ಅವ್ರ ಬಳಗ ಎಲ್ಲ ಕೂಡ ಅದ್ಭುತವಾಗಿ ಇವತ್ತು ಅವರೆಲ್ಲ ಕೆಲಸ ಮಾಡತ್ತಾರೋ. ಅವ್ರಿಗೆ ಇನ್ನೊಮ್ಮೆ ಜೋರಾಗಿ ಚಪ್ಪಾಳೆಯನ್ನು ಬಾರಿಸ್ರಿ. ಇಪ್ಪತ್ತೈದು ಸಾವಿರ ರೊಟ್ಟಿ ರಾಮಣ್ಣ ಟಿ ಪಿ ಮೆಂಬರ್ ತಗೊಂಡ್ಬರತ್ತಾರ ನಾಳೆ ಇಪ್ಪತ್ತೈದು ಸಾವಿರ ರೊಟ್ಟಿ ಹಿಡ್ಕಲ್ದವ್ರು. ಈಗ ರಾತ್ರಿ ಇಲ್ಲಿ ಡೊಳ್ಳಿನ ಪದಗಳದಾವ, ಡೊಳ್ಳಿನ ಪದ ಭಜನಾ ಕಾರ್ಯಕ್ರಮ ಅದಾವು. ತಾವೆಲ್ಲರೂ ಇದ್ದ ಈ ಚಳವಳಿಗೆ ಯಶಸ್ವಿ ಆಗ್ರಿ. ಈ ರಾಜ್ಯಾಧ್ಯಕ್ಷ ಇಲ್ಲೇ ಇರ್ಬೇಕಪ್ಪ. ಆಗಿನ ರಾತ್ರಿ ಅವ ಒಬ್ಬ ಮಕ್ಕಳು ಅಂದ್ರೆ ಬಿಟ್ಟು ಹೋಗ್ರಿ. ನಿನ್ನೆ ಹಾನಿ ಮಾಡಿ ನೀವು ಹೋದ್ರೆ ಮನೆಗೆ ರಾತ್ರಿ ಗಂಡು ಮಕ್ಕಳು ಒಬ್ಬ ಹೋದ್ರೆ ಹೋಗಿದೆ ಹಂಗೇನ. ಹಾ, ನಮ್ಮ ಸಾವುಕಾರ ಒಬ್ಬ ಹಣ ಕಾಯಂ ಇರ್ತಾನ ಅವ ಪಾಪ, ಇಲ್ಲಿ ಮನೆಗೆ ಹೋಗಿಲ್ಲ. ಈಗ ಕೇಳ್ರಿ, ಅದ್ರೆ ನಾಂದ್ರೆ ನಾ ಅಂದ್ರೆ ನನ್ ಜೊತೆ ನೀವೆಲ್ಲರೂ ಬಂದ್ರಪ್ಪ, ಅವ್ರಿಗೆ ಹೇಳ್ತಾನೆ ಗಪ್ರಿ, ನನ್ ಟೀಮ್ ಬಳಗ ನಾ ಅಂದ್ರೆ ಏನ, ನನ್ ಜೊತೆ ನೀವೆಲ್ಲರೂ ಬಂದ್ರೆ ಬಳಗ ಇರ್ತೈತಿ. ಈಗ ಕೇಳ್ರಿ, ನಾಳೆ ಒಂದ ಲಕ್ಷದಿಂದ ಎರಡ್ ಲಕ್ಷ ಜನ ಕೂಡ್ಲೇಬೇಕು. ಯಾವ ಕಾರಣಕ್ಕೂ ಹಂಡ್ರೆಡ್ ಪರ್ಸೆಂಟ್ ನಾಳೆ ಕಬ್ಬಿನ ಬೆಲೆ ನಿಗದಿ ಆಗ್ತೈತಿ. ಜಿಲ್ಲಾಧಿಕಾರಿ ಕೂಡ ನಾಳೆ ಹನ್ನೊಂದು ಹನ್ನೆರಡು ಗಂಟೆಗೆ ಮೀಟಿಂಗ್ ನಡೀತೈತಿ. ಮತ್ತು ರಾಜು ಶೆಟ್ಟಿ ಸಾಹೇಬ್ ಎಂ ಪಿ ಅವ್ರು ಬರತ್ತಾರೋ. ನಾಳೆ ಲಕ್ಷಾಂತರ ಜನ ಬೇರೆ ಬೇರೆ ಜಿಲ್ಲೆಯಿಂದ ಕೂಡ ಇಲ್ಲಿ ಭಾಗವಹಿಸ್ತಕ್ಕಂತ ಸಂದೇಶ ಕೂಡ ಕೊಟ್ಟಿದರು. ಚಳವಳಿ ಬೇರೆ ಬೇರೆ ರೂಪ ತಾಳ್ತಾ ಇದೆ. ಪೊಲೀಸ್ ಇಲಾಖೆ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಯಾವ ಕಾರಣಕ್ಕೂ ನಾಳೆ ಇದನ್ನ ದಿಕ್ ತಪ್ಪಿಸುವಂತದ್ದು ಆಗ್ಬಾರ್ದು. ತಕ್ಷಣ ಬಂದ ಸರಿಯಾಗಿ ಅವ್ರೇನು ಮೀಟಿಂಗ್ ಮುಗಿದ ತಕ್ಷಣ ಜಿಲ್ಲಾಧಿಕಾರಿ ಬಂದ ಇದು ಬೆಲೆ ಘೋಷಣೆ ಮಾಡ್ತಕ್ಕಂಥದ್ದು ಆಗ್ಬೇಕು ಅನ್ನುವಂಥದ್ದನ್ನ ನಿಮ್ ಪರವಾಗಿ ಒತ್ತಾಯ ಮಾಡ್ತಾ ಇದೀವಿ. ಓಕೆ, thank you. ಈಗ ನಮ್ಮ.